ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಒಬ್ಬರು ದೊಡ್ಡ ಇನ್ವೆಸ್ಟರ್ ಈಗಿನ ಮಾರ್ಕೆಟ್ ಕಂಡೀಷನ್ ಬಗ್ಗೆ ಹಾಗೂ ಮುಂದೆ ಬರಬಹುದಾದಂತಹ ಮಾರ್ಕೆಟ್ನ ಕಂಡೀಷನ್ಗಳ ಬಗ್ಗೆ ಕೆಲವೊಂದು ಇಂಪಾರ್ಟೆಂಟ್ ಪಾಯಿಂಟ್ಸ್ ಅನ್ನ ಹೇಳಿದ್ದಾರೆ. ಅದರ ಬಗ್ಗೆ ತಿಳ್ಕೊಳ್ಳೋಣ. ಪಾಸಿಟಿವ್ ಇದೆಯಾ, ನೆಗೆಟಿವ್ ಇದೆಯಾ ಎಲ್ಲವನ್ನು ಕೂಡ ತಿಳ್ಕೊಳ್ಳೋಣ. ಜೊತೆಗೆ ನಾವೇನ್ ಮಾಡಬಹುದು ಇದ್ರ ಬಗ್ಗೆ ಕೂಡ ಒಂದಷ್ಟು ವಿಚಾರವನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಹಾಗೆ ಆ ದೊಡ್ಡ ಇನ್ವೆಸ್ಟರ್ ಯಾರು ಅಂತ ನೋಡೋದಾದ್ರೆ ಈ ವ್ಯಕ್ತಿ ಈ ವ್ಯಕ್ತಿ ಯಾರು? ಖಂಡಿತ ತುಂಬಾ ಜನರಿಗೆ ಪರಿಚಯ ಇಲ್ಲದೆ ಇರುವಂತಹ ವ್ಯಕ್ತಿನೇ, ಜಿಮ್ ರೋಜರ್ಸ್, ಅಮೇರಿಕನ್ ಇನ್ವೆಸ್ಟರ್. ಇವರು ಒಬ್ಬ ಅಮೆರಿಕದ investor, eighty two years of age. ಹಾಗೆ ಇಲ್ಲಿ ನೋಡಬಹುದು, James Beland Rogers Junior is an American investor and financial commentator based in Singapore. ಅಮೆರಿಕದ ಇನ್ವೆಸ್ಟರ್ ಹಾಗೆ ಫೈನಾನ್ಷಿಯಲ್ ಕಮೆಂಟೇಟರ್ ಕೂಡ. ಅಂದ್ರೆ ಫೈನಾನ್ಷಿಯಲ್ ಸಿಚುಯೇಷನ್ಸ್ ಗಳ ಬಗ್ಗೆ, ಮಾರ್ಕೆಟ್ ಕಂಡೀಷನ್ ಗಳ ಬಗ್ಗೆ ಕಮೆಂಟ್ ಅನ್ನ ಮಾಡ್ತಾ ಇರ್ತಾರೆ. ಸದ್ಯದ ಮಟ್ಟಿಗೆ ಇವರು ಸಿಂಗಪೂರ್ ಅಲ್ಲಿ ನೆಲೆಸಿರುವಂತಹ ವ್ಯಕ್ತಿ. ಹಾಗೆ ನೋಡೋದು, is the chairman of Beland Interest Inc. Beland Interest Inc ನ ಚೇರ್ಮನ್ ಆಗಿದ್ದಾರೆ. ಜೊತೆಗೆ he was the co founder of Quantum Fund and Soros Fund Management. ಜೊತೆಗೆ he was also the creator of the Rogers International Commodities Index. Especially ಇವರು ಕಮಾಡಿಟೀಸ್ ಅಲ್ಲಿ ಜಾಸ್ತಿ ಇಂಟ್ರೆಸ್ಟ್ ಅನ್ನ ಹೊಂದಿರುವಂತ ಇನ್ವೆಸ್ಟರ್ ಆಗಿದ್ದಾರೆ. ಇವರು ಮಾರ್ಕೆಟ್ ಕಂಡೀಷನ್ ಬಗ್ಗೆ, ಎಸ್ಪೆಷಲಿ ಯು ಎಸ್ ಅಲ್ಲಿ ಕಂಡು ಬರ್ತಿರುವಂತ ಸಿಚುಯೇಷನ್ ನ ಬಗ್ಗೆ ಹಾಗೂ ಮುಂದಿನ ಪಾಸಿಬಿಲಿಟೀಸ್ ಬಗ್ಗೆ ಕೆಲವೊಂದು ಇಂಪಾರ್ಟೆಂಟ್ ಪಾಯಿಂಟ್ಸ್ ಅನ್ನ ಹೇಳಿದ್ದಾರೆ. ನಮ್ಮ ಮಾರ್ಕೆಟ್ ಬಗ್ಗೆ ಕೂಡ ಮಾತಾಡಿದ್ದಾರೆ, ಹಾಗೆ ಚೈನೀಸ್ ಮಾರ್ಕೆಟ್ ಬಗ್ಗೆ ಕೂಡ ಮಾತಾಡಿದ್ದಾರೆ. ಅದೆಲ್ಲವನ್ನು ಕೂಡ ನಾವು ತಿಳ್ಕೊಳ್ಳೋಣ. ಇದೊಂದೇ ಪೇಜ್ ಅಲ್ಲಿ ಎಲ್ಲ ಮಾಹಿತಿ ಕೂಡ ಇದೆ, ಒಂದ್ಸಲ ಇದ್ರ ಬಗ್ಗೆ ನೋಡೋಣ. ನೋಡ್ಬೋದು, What Jim Rogers says. Global investor, author and commodity guru Rogers is out of U S stocks as he believes the worst U S recession in his lifetime is imminent. Commodity guru ಅಂತ ಕರೆಸ್ಕೊಳ್ತಾರೆ. ಇವರು ಯು ಎಸ್ ಸ್ಟಾಕ್ಸ್ ಇಂದ ಸದ್ಯದ ಮಟ್ಟಿಗೆ ಹೊರಗಡೆ ಬಂದಿದ್ದಾರೆ, out of U S stocks. ಯಾಕೆ ಅಂತಂದ್ರೆ ನೋಡ್ಬೋದು, he believes the worst U S recession in his lifetime is imminent. ಇವರ ಲೈಫ್ ಟೈಮ್ ನ ವರ್ಸ್ಟ್ ರಿಸೆಷನ್ ಇಮ್ಮಿನೆಂಟ್ ಅಂತಂದ್ರೆ ಸನ್ನಿಹಿತ ಅಂತಾರೆ. ಅತಿ ದೊಡ್ಡ ರಿಸೆಷನ್ ಇವ್ರ ಲೈಫ್ ಟೈಮ್ ಅಲ್ಲಿ ನೋಡ್ಬೋದಾಗಿರುವಂತ ರಿಸೆಷನ್ ಬರ್ಬೋದು ಅನ್ನುವಂತ ಮಾತನ್ನ ಇವ್ರು ಹೇಳ್ತಿದ್ದಾರೆ. ಖಂಡಿತ ಇದರಲ್ಲಿ ಎಷ್ಟು ನಿಜ ಆಗುತ್ತೆ, ಎಷ್ಟು ಸುಳ್ಳಾಗುತ್ತೆ ಅದು ಬೇರೆ ವಿಚಾರ. ಬಟ್ ಈಗಿನ ಕಂಡೀಷನ್ ಕೂಡ ಇವರ ಮಾತನ್ನ ಅಲ್ಲಗಳೆಯೋದಕ್ಕಾಗೋದಿಲ್ಲ ಹಂಡ್ರೆಡ್ ಪರ್ಸೆಂಟ್. ಯಾಕಂದ್ರೆ ಟ್ರಂಪ್ ಪಾಲಿಸೀಸ್ ಅದೇ ರೀತಿ ಕಂಡು ಬರ್ತಾ ಇದೆ. ನಾನು ಈ ಹಿಂದಿನಿಂದ ಕೂಡ ಸಾಕಷ್ಟು ಸಲ ಹೇಳಿದೀನಿ, ಮೇಕ್ ಅಮೆರಿಕಾ ಗ್ರೇಟ್ ಅಗೇನ್ ಅಂದ ತಕ್ಷಣ ಇಮಿಡಿಯೇಟ್ಲಿ ಆಗುವಂತದ್ದಲ್ಲ, ಲಾಂಗ್ ಟರ್ಮ್ ಅಲ್ಲಿ ಆಗುವಂತದ್ದು. ಹಾಗೆ ಅವರ ನಿರ್ಧಾರಗಳನ್ನ ಗ್ರಾಜುಯಲ್ ಆಗಿ ತಗೊಂಡ್ರೆ ಅದು ಅಮೆರಿಕಾಗೂ ಬೆನಿಫಿಟ್, ಗ್ಲೋಬಲ್ ಮಾರ್ಕೆಟ್ಸ್ಗೂ ಕೂಡ ಬೆನಿಫಿಟ್ ಅನ್ನ ತರುತ್ತೆ. ಬಟ್ ಇವರು ಅಗ್ರೆಸಿವ್ ಆಗಿ ತಗೊಳಕ್ ಹೋಗ್ತಾ ಇದ್ದಾರೆ. ಹಾಗಾಗಿ ಸಮಸ್ಯೆಗಳಿಗೆ ಸಿಲುಕ್ಬೋದು ಅನ್ನುವಂತ ಎಕ್ಸ್ಪೆಕ್ಟೇಷನ್ಸ್ ಹಲವಾರು ಎಕನಾಮಿಸ್ಟ್ಸ್ ಕೂಡ ಕೊಡ್ತಿದ್ದಾರೆ. ಇವರೊಬ್ಬರೇ ಅಂತ ಏನಲ್ಲ, ಇವರು ಕೂಡ ಅದೇ ಲಿಸ್ಟ್ ಗೆ ಸೇರ್ಕೊಳ್ತಾ ಇದ್ದಾರೆ. ನೋಡಬಹುದು, on selling U S stocks, ಯಾಕೆ ಸೆಲ್ ಮಾಡಿದೀನಿ ಅನ್ನೋದ್ರ ಬಗ್ಗೆ ಕಾರಣವನ್ನು ಕೊಟ್ಟಿದ್ದಾರೆ. America is going to have problems because nothing bad has happened in since two thousand eight. ಎರಡ್ ಸಾವಿರದ ಎಂಟರ ನಂತರ ಯಾವುದೇ ರೀತಿಯ ಕೆಟ್ಟದ್ದಾಗಿಲ್ಲ ಅಮೆರಿಕದಲ್ಲಿ. ಸೊ ಬಹುಶಃ ಈಗ ಪ್ರಾಬ್ಲಮ್ಸ್ ಅನ್ನ ಫೇಸ್ ಮಾಡಬಹುದು ಅನ್ನುವಂತ ಕಾರಣವನ್ನು ಕೊಡ್ತಿದ್ದಾರೆ.
ಹಾಗೆ ಆನ್ ರಿಸೆಷನ್ ಬಗ್ಗೆ ನೋಡಬಹುದು, it is imminent ಅಂದ್ರೆ ಸನ್ನಿಹಿತ ಅಂತ ಹೇಳ್ತಿದ್ದಾರೆ. ರೆಡಿಯಾಗಿ ಅನ್ನುವಂತ ಮಾತನ್ನು ಕೂಡ ಹೇಳಿದ್ದಾರೆ. ಹಾಗೆ U S President Donald Trump ಅವರ ಬಗ್ಗೆ he needs to walk the talk on making America great again. ಅವರು ಮಾತಲ್ಲಿ ಏನ್ ಹೇಳ್ತಿದ್ದಾರೆ ಆ ಮಾತಿನ ಮೇಲೆ ನಿಲ್ಬೇಕು, ಅಮೆರಿಕಾನ ಗ್ರೇಟ್ ಅಗೇನ್ ಮಾಡಬೇಕು ಅನ್ನುವಂತ ಮಾತನ್ನು ಹೇಳಿದ್ದಾರೆ. ನಂತರ ಟ್ಯಾರಿಫ್ ವಾರ್ ಬಗ್ಗೆ it will cause economic problems ಅಂತ ಹೇಳ್ತಿದ್ದಾರೆ. ಖಂಡಿತ ಇದು ಎಲ್ರಿಗೂ ಗೊತ್ತಿರುವಂತ ವಿಷಯ, ಈವನ್ ಡೊನಾಲ್ಡ್ ಟ್ರಂಪ್ ಅವ್ರಿಗೂ ಕೂಡ ಗೊತ್ತಿದೆ ಇದು ಶಾರ್ಟ್ ಟರ್ಮ್ ಅಲ್ಲಿ ಎಕನಾಮಿಕ್ ಪ್ರಾಬ್ಲಮ್ಸ್ ಅನ್ನ ಕ್ರಿಯೇಟ್ ಮಾಡುತ್ತೆ ಅಂತ. ಬಟ್ ಲಾಂಗ್ ರನ್ ಅಲ್ಲಿ ಅಡ್ವಾಂಟೇಜಸ್ ಅನ್ನ ತರಬಹುದು, ಬಟ್ ಶಾರ್ಟ್ ಟರ್ಮ್ ಅಲ್ಲಂತೂ ಮಾಡುತ್ತೆ. ಜೊತೆಗೆ ಇಮಿಡಿಯೇಟ್ಲಿ ಶಿಫ್ಟ್ ಮಾಡ್ಕೊಳಕ್ ಆಗೋದಿಲ್ಲ. ನಾವು ಇತ್ತೀಚೆಗೆ ಒಂದು ಬೆಸ್ಟ್ ಎಕ್ಸಾಂಪಲ್ ಅನ್ನ ನೋಡಿದೀವಿ ಶ್ರೀಲಂಕಾದಲ್ಲಿ. ಶ್ರೀಲಂಕಾದಲ್ಲಿ ಅಲ್ಲಿ ಫುಡ್ ಕ್ರೈಸಿಸ್ ಬರೋದಕ್ಕೆ ಮುಂಚೆ ಅಲ್ಲಿನ ಸರ್ಕಾರ ಒಂದು ಡಿಸಿಷನ್ ತಗೊಳ್ತು, ಯಾವುದೇ ಕಾರಣಕ್ಕೂ ಕೆಮಿಕಲ್ ಫಾರ್ಮಿಂಗ್ ಅನ್ನ ಮಾಡಬಾರ್ದು, ಹಂಡ್ರೆಡ್ ಪರ್ಸೆಂಟ್ ನ್ಯಾಚುರಲ್ ಫಾರ್ಮಿಂಗ್ ಮಾಡಬೇಕು, ಆರ್ಗ್ಯಾನಿಕ್ ಫಾರ್ಮಿಂಗ್ ಮಾಡಬೇಕು ಅಂತ. ಅವರು ಗ್ರಾಜುಯಲ್ ಆಗಿ ಡಿಸಿಷನ್ ತಗೊಂಡಿದ್ರೆ ಅಲ್ಲಿ ಫುಡ್ ಕ್ರೈಸಿಸ್ ಉಂಟಾಗ್ತಿರ್ಲಿಲ್ಲ. ಇಮಿಡಿಯೇಟ್ಲಿ ಇಮಿಡಿಯೇಟ್ ಎಫೆಕ್ಟ್ ಅಂದ್ರು. ಅಂತ ಸಂದರ್ಭದಲ್ಲಿ ಏನಾಗುತ್ತೆ, ಈಗಾಗಲೇ ಅಲ್ಲಿನ ಭೂಮಿಯನ್ನ ಹಾಳು ಮಾಡಿದ್ದಾರೆ, ಅದು ರೆಡಿ ಆಗ್ಬೇಕಾಗತ್ತೆ. ಅದಕ್ಕೆ ಮೂರ್ನಾಲ್ಕು ವರ್ಷ ಟೈಮ್ ತಗೊಳುತ್ತೆ, ಅದಕ್ಕೆ ಸಾಕಷ್ಟು ಪ್ರೊಸೀಜರ್ಸ್ ಇರುತ್ತೆ. ಪ್ರಾಪರ್ ಆಗಿ ಆರ್ಗ್ಯಾನಿಕ್ ಫಾರ್ಮಿಂಗ್ ಅಥವಾ ನ್ಯಾಚುರಲ್ ಫಾರ್ಮಿಂಗ್ ರೆಡಿ ಮಾಡ್ಬೇಕು ಅಂತಂದ್ರೆ ಆಗ ಏನು ಬೆಳೆಯೋದಕ್ಕಾಗೋದಿಲ್ಲ. ಅದೇ ಅಲ್ಲಿನ ಫುಡ್ ಕ್ರೈಸಿಸ್ ಗೆ ಕಾರಣ ಆಯ್ತು. ಇಲ್ಲಿ ಎಕನಾಮಿಕ್ ಕ್ರೈಸಿಸ್ ಕೂಡ ಅದೇ ರೀತಿ ಬರೋದು. ಇವ್ರೇನೀಗ ಟ್ಯಾರಿಫ್ ಹಾಕ್ತಿದ್ದಾರೆ, ನೀವು ಟ್ಯಾರಿಫ್ ಹಾಕ್ತೀರಾ ನಾವು ಹಾಕ್ತೀವಿ ಅಂದ್ರೆ ಅದು ಎಕನಾಮಿಕ್ ಕ್ರೈಸಿಸ್ ಅನ್ನ ಉಂಟು ಮಾಡುತ್ತೆ. ಹಾಗಾಗಿ ಅದೇ ಪಾಯಿಂಟ್ಸ್ ಅನ್ನ ಇವರು ಕೂಡ ಮೆನ್ಷನ್ ಮಾಡ್ತಿದ್ದಾರೆ. ಹಾಗೆ ಡಾಲರ್ ಬಗ್ಗೆ ನೋಡ್ಬೋದು, money will keep moving to it ಅಂದ್ರೆ ಡಾಲರ್ ಸ್ಟ್ರಾಂಗ್ ಆಗ್ತಾ ಹೋಗುತ್ತೆ. ಯಾಕಂದ್ರೆ ಸಮಸ್ಯೆಗಳು ಶುರುವಾದ್ರೆ ಡಾಲರ್ ಸ್ಟ್ರಾಂಗ್ ಆಗುತ್ತೆ, ಎಸ್ಪೆಷಲಿ ಡಾಲರ್ ಗೆ ಸಂಬಂಧಪಟ್ಟಂತೆ ಇನ್ವೆಸ್ಟ್ಮೆಂಟ್ ಜಾಸ್ತಿ ಆಗ್ತಾ ಹೋಗುತ್ತೆ. ಹಾಗಾಗಿ ಡಾಲರ್ ಕಡೆ ಹಣ ಹರಿದು ಬರೋದ್ರಲ್ಲಿ ಡೌಟ್ ಇಲ್ಲ ಅಂತಾರೆ. ನಂತರ solutions to tackle recession. Solutions ಏನು ರಿಸೆಷನ್ ಅನ್ನ ಬರ್ದೇ ಇರೋ ರೀತಿ ತಡಿಲಿಕ್ಕೆ ಅಂತ ನೋಡೋದಾದ್ರೆ spending cuts and reduction in debt and taxes. ಸರ್ಕಾರದ ಸ್ಪೆಂಡಿಂಗ್ಸ್ ಏನಿದೆ ಅದನ್ನ ಕಟ್ ಮಾಡಬೇಕು, ಹಾಗೆ ಡೆಟ್ ಅನ್ನ ರಿಡಕ್ಷನ್ ಮಾಡಬೇಕು. ಅಂದ್ರೆ ಅಮೆರಿಕದ ಸಾಲಗಳೇನಿದೆ ಅದೇ ಅನ್ಮ್ಯಾನೇಜಬಲ್ ಲೆವೆಲ್ಗೆ ಹೋಗ್ತಾ ಇರೋದು, ಅಲ್ಲಿ ಸಮಸ್ಯೆಯನ್ನ ಕ್ರಿಯೇಟ್ ಮಾಡ್ತಿರೋದು ಕೂಡ ಅದೇ. ಯಾಕಂದ್ರೆ debt to G D P ratio ಅಂತ ಇರುತ್ತೆ, ಅದನ್ನ ಕ್ರಾಸ್ ಮಾಡಿ ಮುಂದೆ ಹೋಗ್ತಾ ಇದೆ. ಹಾಗಾಗಿನೇ ಸಮಸ್ಯೆಗಳು ಶುರುವಾಗ್ತಾ ಇರೋದಲ್ಲಿ. ಹಾಗಾಗಿ ರಿಡಕ್ಷನ್ ಇನ್ ಡೆಟ್ ಅಂತಾರೆ, ಹಾಗೆ ಟ್ಯಾಕ್ಸಸ್ ಕೂಡ ರಿಡಕ್ಷನ್ ಮಾಡಬೇಕು ಅಂತ ಹೇಳ್ತಾರೆ. ಎಸ್ಪೆಷಲಿ ಈ ವಿಷಯಗಳಲ್ಲಿ ಡೊನಾಲ್ಡ್ ಟ್ರಂಪ್ ಅವರು ಸರಿಯಾದ ದಾರಿಯಲ್ಲೇ ಹೋಗ್ತಿದ್ದಾರೆ ಅಂತ ಹೇಳ್ಬೋದು. ಯಾಕಂದ್ರೆ ಸ್ಪೆಂಡಿಂಗ್ ಅನ್ನ ಕಟ್ ಮಾಡ್ತಿದ್ದಾರೆ, ಎಸ್ಪೆಷಲಿ ಫೆಡರಲ್ ರಿಸರ್ವ್ ಎಂಪ್ಲಾಯೀಸ್ ಅನ್ನ ಕಡಿಮೆ ಮಾಡೋ ಮೂಲಕ ಆಗ್ಬೋದು, ಅಥವಾ ಯುಕ್ರೇನ್ಗೆ ಫಂಡಿಂಗ್ ಮಾಡ್ತಿದ್ದನ್ನ ನಿಲ್ಸೋ ಮುಖಾಂತರ ಆಗ್ಬೋದು. ಹಾಗೆ ಬೇರೆ ಬೇರೆ ಫಂಡಿಂಗ್ ಅನ್ನ ಕಟ್ ಮಾಡ್ತಿದ್ದಾರೆ. ಹಾಗಾಗಿ ಸ್ಪೆಂಡಿಂಗ್ ಕಟ್ ಈಗಾಗಲೇ ಜಾರಿಯಲ್ಲಿದೆ. ಜೊತೆಗೆ ಡೆಟ್ ಅನ್ನು ಕೂಡ ರಿಡಕ್ಷನ್ ಮಾಡುವಂತ ಮಾತುಗಳನ್ನ ಆಡ್ತಿದ್ದಾರೆ. ಹಾಗೆ ಟ್ಯಾಕ್ಸಸ್ ರಿಡಕ್ಷನ್ ಕೂಡ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ. ಈವನ್ ಎಲೆಕ್ಷನ್ ಟೈಮ್ ಅಲ್ಲೂ ಕೂಡ ಇದನ್ನ ಈಗಾಗಲೇ ಹೇಳಿದ್ರು, ಅದನ್ನು ಕೂಡ ಅವರು ಈಗಾಗಲೇ ಮೆನ್ಷನ್ ಮಾಡಿದ್ದಾರೆ. ಹಾಗಾಗಿ ಇಲ್ಲಿ ಅವರು ಸರಿಯಾದ ದಾರಿಯಲ್ಲಿ ಹೋಗ್ತಿದ್ದಾರೆ ಅಂತ ಹೇಳ್ಬೋದು. ಬಟ್ ಹಂಡ್ರೆಡ್ ಪರ್ಸೆಂಟ್ ಅದನ್ನ ಪಾಸಿಬಲ್ ಮಾಡ್ತಾರ, ಅದು ಇಂಪಾರ್ಟೆಂಟ್ ಆಗುತ್ತೆ. ನೋಡೋಣ, ಮುಂದಿನ ದಿನಗಳಲ್ಲಿ ನಮ್ಗೆ ಗೊತ್ತಾಗುತ್ತೆ.
ಇನ್ನು ಫೆಡರಲ್ ರಿಸರ್ವ್ ಬಗ್ಗೆ ಕೂಡ ಮಾತಾಡಿದರೆ ನೋಡಬಹುದು. On the U S Federal Reserve, they know nothing other than cutting interest rates. Interest rate cut ಮಾಡೋದು ಬಿಟ್ಟು ಅವ್ರಿಗೆ ಇನ್ನೇನೋ ಗೊತ್ತಿಲ್ಲ ಅನ್ನೋ ಅಂತ ಮಾತನ್ನ ಹೇಳಿದ್ದಾರೆ. ಫೆಡರಲ್ ರಿಸರ್ವ್ ಮೇಲೆ ಸ್ವಲ್ಪ ಹಾರ್ಶ್ ಆಗಿ ಮಾತಾಡಿದ್ದಾರೆ ಅಂತಾನೆ ಹೇಳ್ಬೋದು. ಇನ್ನು on gold and silver, I will invest in silver before gold, both look good. Especially ಇವರು ಮೇಜರ್ ಆಗಿ ಕಮಾಡಿಟೀಸ್ ಮೇಲೆ ಕಾನ್ಸಂಟ್ರೇಟ್ ಮಾಡುವಂತವ್ರು. ನಾನು ಗೋಲ್ಡ್ ಗಿಂತ ಸಿಲ್ವರ್ ಅನ್ನ ಪ್ರಿಫರ್ ಮಾಡ್ತೀನಿ, ಬಟ್ ಸ್ಟಿಲ್ ಎರಡು ಕೂಡ ಚೆನ್ನಾಗಿ ಕಾಣ್ತಿದ್ದಾವೆ, ಚೆನ್ನಾಗಿ ಪರ್ಫಾರ್ಮ್ ಮಾಡಬಹುದು ಅನ್ನೋ ರೀತಿಯಲ್ಲಿ ಮಾತನ್ನ ಆಡಿದ್ದಾರೆ. ಎಸ್ಪೆಷಲಿ ಇತ್ತೀಚೆಗಂತೂ ಕಮಾಡಿಟೀಸ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ನೋಡ್ಲಿಕ್ಕೆ ಸಿಗ್ತಾ ಇದೆ. ಹಾಗೆ ಆನ್ ಚೀನಾ ನೋಡಬಹುದು, most attractive among all emerging markets. Emerging markets ಗೆ ಕಂಪೇರ್ ಮಾಡಿದ್ರೆ ಅಟ್ರಾಕ್ಟಿವ್ ಆಗಿ ಕಾಣ್ತಾ ಇರುವಂತ ಮೇಜರ್ ಮಾರ್ಕೆಟ್ ಅಂತಂದ್ರೆ ಅದು ಚೀನಾ ಅಂತ ಹೇಳ್ತಾರೆ. ಅದಕ್ಕೆ ಹಲವು ಕಾರಣಗಳಿದಾವೆ, ಅವುಗಳನ್ನು ಕೂಡ ನಾವು ನೋಡೋಣ. ಆನ್ ಇಂಡಿಯನ್ ಮಾರ್ಕೆಟ್ಸ್ ನೋಡಬಹುದು, I want to invest in India but not at current levels. ನಾನು ಇಂಡಿಯನ್ ಮಾರ್ಕೆಟ್ಸ್ ಅಲ್ಲಿ ಇನ್ವೆಸ್ಟ್ ಮಾಡ್ಲಿಕ್ಕೆ ಬಯಸ್ತೀನಿ, ಆದ್ರೆ ಈ ಲೆವೆಲ್ ಅಲ್ಲಿ ಇನ್ವೆಸ್ಟ್ ಮಾಡ್ಲಿಕ್ಕೆ ಬಯಸೋದಿಲ್ಲ ಅಂತ ಹೇಳ್ತಾರೆ. ಎಸ್ಪೆಷಲಿ ಈಗಾಗಲೇ ಮಾರ್ಕೆಟ್ ಅಲ್ಲಿ ಒಳ್ಳೆ ಕರೆಕ್ಷನ್ ನೋಡ್ಲಿಕ್ಕೆ ಸಿಕ್ಕಿದೆ, ಸ್ಟಿಲ್ ಅವರು ನಮ್ಮ ಇಂಡಿಯನ್ ಮಾರ್ಕೆಟ್ ಅನ್ನ ಈಗಲೂ ಕೂಡ ಓವರ್ ವ್ಯಾಲ್ಯೂಡ್ ಅನ್ನೋ ರೀತಿಯಲ್ಲೇ ಟ್ರೀಟ್ ಮಾಡ್ತಿದ್ದಾರೆ. ಹಾಗೆ ಚೀನಾನ ಯಾಕೆ ಪಾಸಿಟಿವ್ ಆಗಿ ಟ್ರೀಟ್ ಮಾಡ್ತಿದ್ದಾರೆ ಅಂತಂದ್ರೆ, ಇನ್ ಕೇಸ್ ನಾವು ಚೀನೀಸ್ ಮಾರ್ಕೆಟ್ ನ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ, ಇನ್ ಕೇಸ್ ನಾವು ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ನೋಡ್ಬೋದು, ಹೈಯಿಂದ ಎಸ್ಪೆಷಲಿ ಎರಡ್ ಸಾವಿರದ ಇಪ್ಪತ್ತೊಂದರ ಹೈಯಿಂದ ಯಾವ ರೀತಿ ಡೌನ್ ಆಗಿತ್ತು ಅಂತ. ಇಪ್ಪತ್ತಾರು ಇಪ್ಪತ್ತೇಳು ಪರ್ಸೆಂಟ್ ಡೌನ್ ಅಲ್ಲೇ ಇತ್ತು till September twenty twenty four ವರೆಗೂ. ಆನಂತರ ಚೀನಾದಲ್ಲಿ ಸ್ಟಿಮ್ಯುಲಸ್ ಪ್ಯಾಕೇಜ್ ಅನ್ನು ಅನೌನ್ಸ್ ಮಾಡಿದ್ರು. ಫ್ಯೂ ಡೇಸ್ ಅಲ್ಲಿ ಭರ್ಜರಿ ರ್ಯಾಲಿ ಕೂಡ ಬಂತು. ಆನಂತರ ಕನ್ಸಾಲಿಡೇಟ್ ಆಗಿದೆ. ಇನ್ ಕೇಸ್ ನಾವು ಸಿಕ್ಸ್ ಮಂತ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡ್ಬೋದು, ಇಲ್ಲಿ ಸಡನ್ ಆಗಿ ರ್ಯಾಲಿ ಬಂತು ಇಪ್ಪತ್ತೇಳು ಇಪ್ಪತ್ತೆಂಟು ಪರ್ಸೆಂಟ್. ಆನಂತರ ಸೇಮ್ ಲೆವೆಲ್ ಅಲ್ಲಿ ಕನ್ಸಾಲಿಡೇಟ್ ಆಗಿದೆ. ಯಾಕೆಂತಂದ್ರೆ ಒಳ್ಳೆ ವ್ಯಾಲ್ಯೂಯೇಷನ್ ಅಲ್ಲೂ ಕೂಡ ಸಿಗ್ತಾ ಇದೆ ಚೀನೀಸ್ ಮಾರ್ಕೆಟ್ ನ ನೋಡಿದ್ರೆ. ಹಾಗಾಗಿ ಅವರು ಚೀನೀಸ್ ಮಾರ್ಕೆಟ್ ಬಗ್ಗೆ ಈ ರೀತಿಯ ಕಮೆಂಟ್ರಿಯನ್ನ ಕೊಟ್ಟಿದ್ದಾರೆ. ಬಟ್ ಲಾಂಗ್ ಟರ್ಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು, ಈ ರೀತಿ ಪರ್ಫಾರ್ಮೆನ್ಸ್ ಇದೆ. ಈ ರೀತಿಯ ಪರ್ಫಾರ್ಮೆನ್ಸ್ ಈ ಹಿಂದೆನೂ ಕೂಡ ನೋಡ್ಲಿಕ್ಕೆ ಸಿಕ್ಕಿತ್ತು. ಆನಂತರ ಡೌನ್ ಆಯ್ತು, ಮತ್ತೆ ಇಲ್ಲೊಂದು ಬೌನ್ಸ್ ಬ್ಯಾಕ್ ಬಂತು, ಮತ್ತೆ ಡೌನ್ ಆಯ್ತು. ಹಾಗೆ ಇತ್ತೀಚೆಗೆ ಇಲ್ಲಿ ಒಂದು ಬೌನ್ಸ್ ಬ್ಯಾಕ್ ಬಂದಿದೆ. ಇದೇ ರೀತಿ ಬೌನ್ಸ್ ಬ್ಯಾಕ್ ಬಂದ್ರು ಬರ್ಬೋದು. ಆ ರೀತಿಯ ಎಕ್ಸ್ಪೆಕ್ಟೇಷನ್ ಅನ್ನ ಇಟ್ಕೊಂಡಿದ್ದಾರೆ ಇನ್ವೆಸ್ಟರ್ಸ್ ಅಂತಾನೆ ಹೇಳ್ಬೋದು ಇತ್ತೀಚಿನ ದಿನಗಳಲ್ಲಿ. ಎಸ್ಪೆಷಲಿ ಇತ್ತೀಚೆಗೆ ಎಕನಾಮಿಕ್ ಸ್ಟಿಮ್ಯುಲಸ್ ತುಂಬಾನೇ ಸದ್ದು ಮಾಡ್ತಾ ಇದೆ ಚೀನಾದಲ್ಲಿ. ಅದು ಮಾರ್ಕೆಟ್ ಕೂಡ ಸ್ವಲ್ಪ ಮೇಲ್ಮಟ್ಟಕ್ಕೆ ತಗೊಂಡು ಹೋಗ್ತಾ ಇದೆ. ಇನ್ನು ನಮ್ಮ ಮಾರ್ಕೆಟ್ ನ ನಾವು ನೋಡಿದ್ರೆ ಲಾಸ್ಟ್ ಸಿಕ್ಸ್ ಮಂತ್ಸ್ ಅಲ್ಲಿ ಒಳ್ಳೆ ಕರೆಕ್ಷನ್ ಆಗಿದೆ ನೋಡ್ಬೋದು. ಅರೌಂಡ್ ನೈನ್ ಪರ್ಸೆಂಟ್ ಅಥವಾ ಟೆನ್ ಪರ್ಸೆಂಟ್ ಡೌನ್ ಕಾಣುತ್ತೆ. ಬಟ್ ಮೇಲಿಂದ ಕ್ಯಾಲ್ಕುಲೇಟ್ ಮಾಡಿದ್ರೆ ಈಗಲೂ ಕೂಡ ಹನ್ನೆರಡೂವರೆ ಪರ್ಸೆಂಟ್ ಡೌನ್ ಅಲ್ಲೇ ಇದೆ. ಬಟ್ ಸ್ಟಿಲ್ ನಾವು ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಈಗಲೂ ಕೂಡ ಫೈವ್ ಪರ್ಸೆಂಟ್ ಪಾಸಿಟಿವ್ ಅಲ್ಲೇ ಇದೆ. ಇನ್ನು in case five years performance ಅನ್ನು ನೋಡಿದ್ರೆ ತುಂಬಾ ಚೆನ್ನಾಗಿ ಇದೆ ನೋಡಬಹುದು ಪರ್ಫಾರ್ಮೆನ್ಸ್. ಚೈನಾ ಮಾರ್ಕೆಟ್ ಗೆ ಕಂಪೇರ್ ಮಾಡಿದ್ರೆ ತುಂಬಾ ಕನ್ಸಿಸ್ಟೆಂಟ್ ಆಗಿ ಪರ್ಫಾರ್ಮ್ ಮಾಡಿದೆ ನಮ್ಮ ಮಾರ್ಕೆಟ್. ಇನ್ನು ರಿಸೆಷನ್ ಬಗ್ಗೆ ಇವರು ಮಾತನಾಡ್ತಿದ್ದಾರೆ. ರಿಸೆಷನ್ ಬಗ್ಗೆ ಈ ಹಿಂದೆ ನಾನು ಡೀಟೇಲ್ಡ್ ವಿಡಿಯೋನ ಕವರ್ ಮಾಡಿದ್ದೀನಿ. ರಿಸೆಷನ್ ಅಂದ್ರೆ ಏನು, ರಿಸೆಷನ್ ಬಂದಾಗ ಏನೆಲ್ಲ ಡೆವಲಪ್ಮೆಂಟ್ಸ್ ಆಗುತ್ತೆ, ಯಾವ್ದು ಪಾಸಿಟಿವ್ಸ್ ಯಾವ್ದು ನೆಗೆಟಿವ್ಸ್ ಅಂತ. ಆಕ್ಚುಲಿ ಇದರಲ್ಲಿ ಪಾಸಿಟಿವ್ಸ್ ಏನಿಲ್ಲ, ಎಲ್ಲಾನು ನೆಗೆಟಿವ್ಸ್. ರಿಸೆಷನ್ ಬಂದ್ರೆ ಮೊದಲಿಗೆ ಆಗೋದು ಸ್ಪೆಂಡಿಂಗ್ ಕಡಿಮೆ ಮಾಡ್ತಾರೆ, ಕಂಪನೀಸ್ ಆಗ್ಬೋದು ಅಥವಾ ಸರ್ಕಾರ ಆಗ್ಬೋದು. ಸ್ಪೆಂಡಿಂಗ್ ಕಡಿಮೆ ಆಗೋದ್ರಿಂದ ಎಕನಾಮಿಕ್ ಆಕ್ಟಿವಿಟೀಸ್ ಕಡಿಮೆ ಆಗುತ್ತೆ. ಎಕನಾಮಿಕ್ ಆಕ್ಟಿವಿಟೀಸ್ ಕಡಿಮೆ ಆದ್ರೆ ಗ್ರೋತ್ ಇರೋದಿಲ್ಲ ಎಕಾನಮೀಸ್ ಅಲ್ಲಿ. ಗ್ರೋತ್ ಇಲ್ಲ ಅಂದ್ರೆ ಮಾರ್ಕೆಟ್ಗೆ ಬಿಗ್ ನೆಗೆಟಿವ್ ಪಾಯಿಂಟ್ ಆಗುತ್ತೆ. ಕಂಪನಿಗಳ ಬಿಸ್ನೆಸ್ ಕೂಡ ಡೌನ್ ಆಗುತ್ತೆ, ಕಂಪನಿಗಳ ಲಾಭ ಕೂಡ ಡೌನ್ ಆಗುತ್ತೆ.
ಹಾಗಾಗಿ ಅಂತ ಸಂದರ್ಭದಲ್ಲಿ ಇಮಿಡಿಯೇಟ್ಲಿ ಮಾರ್ಕೆಟ್ ಕೂಡ ರಿಯಾಕ್ಷನ್ ಮಾಡುತ್ತೆ ನೆಗೆಟಿವ್ ಆಗಿ. ಹಾಗಾಗಿ ಅಂತ ಸಂದರ್ಭದಲ್ಲಿ ಮಾರ್ಕೆಟ್ ಕರೆಕ್ಷನ್ ನೋಡ್ಲಿಕ್ಕೆ ಸಿಗುತ್ತೆ. ಜೊತೆಗೆ ಎಸ್ಪೆಷಲಿ ರಿಸೆಷನ್ ಅಂದ್ರೆ ಎರಡು ಕ್ವಾರ್ಟರ್ಲಿ ಇನ್ ಕೇಸ್ ಏನಾದ್ರೂ ಯಾವ್ದಾದ್ರು ಒಂದು ದೇಶ ಡಿ ಗ್ರೋತ್ ಅನ್ನ ಕಂಡಿದೆ ಅಂದ್ರೆ, ಅಂದ್ರೆ negative G D P growth ನೋಡ್ಲಿಕ್ಕೆ ಸಿಕ್ಕಿದೆ ಅಂತಂದ್ರೆ ಅದನ್ನ ಅಫಿಷಿಯಲ್ ಆಗಿ ರಿಸೆಷನರಿ ಪೀರಿಯಡ್ ಅಂತ ಅನೌನ್ಸ್ ಮಾಡ್ತಾರೆ. ರಿಸೆಷನ್ಗೆ ಅಫಿಷಿಯಲ್ ಆಗಿ ದೇಶ ಹೋಗುತ್ತೆ. ಇನ್ ಕೇಸ್ ಒಂದು ಕ್ವಾರ್ಟರ್ ಅಲ್ಲಿ ನೆಗೆಟಿವ್ ಗ್ರೋತ್ ಕಂಡು ಬಂದು ನೆಕ್ಸ್ಟ್ ಕ್ವಾರ್ಟರ್ ಅಲ್ಲಿ ಪಾಸಿಟಿವ್ ಇದ್ರೆ ಅದನ್ನ ರಿಸೆಷನ್ ಅನ್ನೋದಿಲ್ಲ. ಸದ್ಯದ ಮಟ್ಟಿಗೆ more than two percent growth ನೋಡ್ಲಿಕ್ಕೆ ಸಿಗ್ತಾ ಇದೆ ಅಮೆರಿಕದಲ್ಲಿ. ಅದೇ ನಮ್ಮ ಮಾರ್ಕೆಟ್ಗೆ ಕಂಪೇರ್ ಮಾಡಿದ್ರೆ more than six percent growth ಅನ್ನ ನಾವು ನೋಡ್ತಾ ಇದ್ದೀವಿ. ಅಮೆರಿಕಾಗೂ ನಮ್ಮ ಮಾರ್ಕೆಟ್ಗೂ ಕಂಪೇರ್ ಮಾಡಿದ್ರೆ ತುಂಬಾ ಒಳ್ಳೆ ಗ್ರೋತ್ ಇರೋದು ನಮ್ಮ ಮಾರ್ಕೆಟ್ ಅಲ್ಲೇ. ಬಟ್ ಅಮೆರಿಕ ಒಂದು ಸ್ಟ್ರಾಂಗೆಸ್ಟ್ ಎಕಾನಮಿ, ಅಲ್ಲಿ two percent two and half percent growth ಇದ್ರೂ ಕೂಡ ಒಳ್ಳೆ ರಿಟರ್ನ್ಸ್ ಜನರೇಟ್ ಆಗುವಂತ ಸಾಧ್ಯತೆಗಳು ಇದ್ದೇ ಇರುತ್ತೆ. ಸೊ ಇವರು ಎಕ್ಸ್ಪೆಕ್ಟ್ ಮಾಡ್ತಿರೋದು ದೊಡ್ಡ ಮಟ್ಟದ ರಿಸೆಷನ್ ಬರುತ್ತೆ ಅಂತ. ಬಟ್ ನೋಡೋಣ, ತುಂಬಾ ಜನ ಎಕನಾಮಿಕ್ಸ್ ಈಗಾಗಲೇ ಈ ಮಾತುಗಳನ್ನ ಆಡ್ತಾ ಇದ್ದಾರೆ, ಇವರೊಬ್ಬರೇ ಅಂತ ಏನಲ್ಲ. ಜೊತೆಗೆ ಇವರ ಮಾತುಗಳಿಗೆ ಪುಷ್ಟಿ ಕೊಡ್ತಾ ಇರೋದು ಟ್ರಂಪ್ ಪಾಲಿಸೀಸ್. ಹಾಗಾಗಿ ಎಲ್ಲ ಸಾಧ್ಯತೆಗಳಂತೂ ಇದ್ದೇ ಇದೆ, ಯಾವುದನ್ನು ಕೂಡ ಅಲ್ಲಗಳೆಯೋದಕ್ಕಾಗೋದಿಲ್ಲ. ಹಾಗಾಗಿ ಆಸ್ ಎ ಇನ್ವೆಸ್ಟರ್ಸ್ ನಾವು ಮಾಡ್ಬೇಕಾಗಿರೋದು ಏನಪ್ಪಾ ಅಂತಂದ್ರೆ ಕಾಶಿಯಸ್ ಆಗಿ ಮೂವ್ ಆಗ್ಬೇಕು ಒಂದು, ಹಾಗೆ ಲಾಂಗ್ ಟರ್ಮ್ ಗ್ರೋತ್ ಅಪಾರ್ಚುನಿಟೀಸ್ ಅನ್ನ ನೋಡಿ ಇನ್ವೆಸ್ಟ್ ಮಾಡಬೇಕು. ಶಾರ್ಟ್ ಟರ್ಮ್ ವೊಲಟಿಲಿಟಿಗೆ ತಲೆ ಕೆಡಿಸ್ಕೊಳ್ಳದೆ ಲಾಂಗ್ ಟರ್ಮ್ ಅಲ್ಲಿ ಅಂದ್ರೆ ರಿಸೆಷನ್ ಬರ್ಲಿ ಅಥವಾ ಬರದೇ ಇರ್ಲಿ, ಯಾವ ಕಂಪನಿಯ ಗ್ರೋತ್ ಚೆನ್ನಾಗಿರ್ಬೋದು, ಎಲ್ಲಿ ಸ್ಟ್ರಾಂಗ್ ಪರ್ಫಾರ್ಮೆನ್ಸ್ ಬರ್ಬೋದು, ಎಲ್ಲಿ ಟೈಲ್ ವಿಂಡ್ಸ್ ಡಿಫ್ರೆನ್ಸ್ ಅನ್ನ ಮಾಡುವಂತ ಚಾನ್ಸಸ್ ಕಡಿಮೆ ಇರುತ್ತೆ, ಅಂತ ಕಡೆ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ರೆ ಬಹುಶಃ ಅದು ನಮ್ಗೆ ಲಾಭವನ್ನ ತರುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಜೊತೆಗೆ ಇನ್ ಕೇಸ್ ರಿಸೆಷನ್ ಬಂದು ಮಾರ್ಕೆಟ್ಗಳು ಕ್ರಾಶ್ ಆದ್ರೆ ಖಂಡಿತ ಅದು ದೊಡ್ಡ ಅವಕಾಶವನ್ನೇ ಕೊಡೋದು. ಯಾವತ್ತೂ ಕೂಡ ಮಾರ್ಕೆಟ್ ಕ್ರಾಶ್ ಒಳ್ಳೆ ಅವಕಾಶವನ್ನೇ ಕೊಡುತ್ತೆ ಅದನ್ನ ಬಳಸ್ಕೊಳ್ಳೋರ್ಗೆ. ಇವನ್ ಎರಡ್ ಸಾವಿರದ ಏಳು ಎಂಟರ ಸಂದರ್ಭದಲ್ಲಿ ನೋಡ್ಬೋದು ಯಾವ ರೀತಿ ಮಾರ್ಕೆಟ್ ಕ್ರಾಶ್ ಆಗಿತ್ತು ಅಂತ. ಮೋರ್ ದನ್ ಫಿಫ್ಟಿ ಪರ್ಸೆಂಟ್ ಅಥವಾ ಸಿಕ್ಸ್ಟಿ ಪರ್ಸೆಂಟ್ ಕ್ರಾಶ್ ಆಗಿದ್ದಂತ ಮಾರ್ಕೆಟ್ ಅನಂತರ ಬೌನ್ಸ್ ಬ್ಯಾಕ್ ಮಾಡಿದೆ. ಇಲ್ಲಿವರೆಗೂ ನೋಡ್ಬೋದು ಯಾವ ರೀತಿ ಪರ್ಫಾರ್ಮ್ ಮಾಡಿದೆ ಅಂತ. ಸೊ ನೂರಾರು ರಿಸೆಷನ್ ಗಳನ್ನ ಈಗಾಗಲೇ ಮಾರ್ಕೆಟ್ ನೋಡಿದೆ. ಬಟ್ ಸ್ಟಿಲ್ ಸ್ಟ್ಯಾಂಡ್ಸ್ ಟಾಲ್ ಅಂದ್ರೆ ಎಲ್ಲಿ ಫಂಡಮೆಂಟಲ್ಸ್ ಚೆನ್ನಾಗಿರುತ್ತೋ, ಎಲ್ಲಿ ಗ್ರೋತ್ ಅವಕಾಶ ಇರುತ್ತೋ ಅಂತಹ ಕಂಪನಿಗಳನ್ನ ನೋಡಿ ಇನ್ವೆಸ್ಟ್ ಮಾಡಿದ್ರೆ ಖಂಡಿತ ಲಾಭ ಸಿಗುತ್ತೆ ಅನ್ನೋದಕ್ಕೆ ಸಾಕ್ಷಿ ಅಂತಾನೆ ಹೇಳ್ಬೋದು. ಹಾಗೆ ಇಂಡಿವಿಜುವಲ್ ಸ್ಟಾಕ್ ಗಳಲ್ಲಿ ಇನ್ವೆಸ್ಟ್ ಮಾಡೋಕೆ ಭಯ ಆಗುತ್ತಾ? ಇಂಡೆಕ್ಸ್ ಫಂಡ್ ಗಳಲ್ಲಿ ಮಾಡ್ತಾ ಹೋಗಿ. ನಿಫ್ಟಿ ಫಿಫ್ಟಿ ಇಂಡೆಕ್ಸ್ ಫಂಡ್ ಬರುತ್ತೆ, ಸೆನ್ಸೆಕ್ಸ್ ಫಂಡ್ ಬರುತ್ತೆ, ಇನ್ನು ನಿಫ್ಟಿ ನೆಕ್ಸ್ಟ್ ಫಿಫ್ಟಿ ಫಂಡ್ ಗಳು ಇದಾವೆ, ಹೀಗೆ ಸಾಕಷ್ಟು ಇದಾವೆ. ಅಂತವನ್ನ ಸ್ಟಡಿ ಮಾಡಬಹುದು. ಅಥವಾ ಇನ್ನು ಲಾರ್ಜರ್ ಅಪರ್ಚುನಿಟಿ ನೋಡ್ತಿದ್ರೆ ಅಂದ್ರೆ ನಿಫ್ಟಿ ಫೈವ್ ಹಂಡ್ರೆಡ್ ಇಂಡೆಕ್ಸ್ ಇದೆ, ಅದರ ಮೇಲೆ ಫಂಡ್ ಗಳನ್ನ ಸ್ಟಡಿ ಮಾಡಬಹುದು. ಆ ರೀತಿಯ ಇನ್ವೆಸ್ಟ್ಮೆಂಟ್ ಅನ್ನು ಕೂಡ ಮಾಡಬಹುದು. ಅದು ಕೂಡ ನಮ್ಗೆ ಲಾಭವನ್ನು ತರುತ್ತೆ ಲಾಂಗ್ ಟರ್ಮ್ ಅಲ್ಲಿ. ಬಟ್ ಶಾರ್ಟ್ ಟರ್ಮ್ ಅಲ್ಲಿ ಖಂಡಿತ ಇಂಪ್ಯಾಕ್ಟ್ ಆಗುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಆ ಶಾರ್ಟ್ ಟರ್ಮ್ ವಾಲಟಿಲಿಟಿನ ನಾವು ತಡ್ಕೊಳ್ಬೇಕಾಗತ್ತೆ, ಆಗ ಮಾತ್ರ ನಮ್ಗೆ ಒಳ್ಳೆ ರಿಟರ್ನ್ ಸಿಗೋದು. ಸೊ ನೋಡೋಣ ಜಿಮ್ ರೋಜರ್ಸ್ ಅವರ ಮಾತುಗಳು ಎಷ್ಟರ ಮಟ್ಟಿಗೆ ನಿಜ ಆಗುತ್ತೆ ಅಂತ ಮುಂದಿನ ದಿನಗಳಲ್ಲಿ. ಸೊ ಆಗದೇ ಇರ್ಲಿ ಅಂತಾನೆ ಅಂದ್ಕೊಳ್ಳೋಣ. ಯಾಕೆಂದ್ರೆ ರಿಸೆಷನ್ ಬರೋದು, ಮತ್ತೆ ಮಾರ್ಕೆಟ್ ಡೌನ್ ಟ್ರೆಂಡ್ ಹೋಗೋದು, ಅಥವಾ ಈಗಿರೋ ಲೆವೆಲ್ ಇಂದ ಇನ್ನೂ ಡೌನ್ ಟ್ರೆಂಡ್ ಹೋಗೋದು ಅಂದ್ರೆ ಖಂಡಿತ ಡಿಸಪಾಯಿಂಟ್ಮೆಂಟ್ ಅನ್ನೇ ತರುತ್ತೆ. ಬಟ್ ತಡೆಯೋಕಂತೂ ನಮ್ ಕೈಲಿಲ್ಲ. ಬಟ್ ನಮ್ ಕೈಲಿ ಇರೋದೇನಪ್ಪ ಅಂದ್ರೆ ಕೇರ್ಫುಲ್ ಆಗಿ ಇನ್ವೆಸ್ಟ್ ಮಾಡುವಂತ ಡಿಸಿಷನ್. ಸೊ ಅದನ್ನ ನಾವು ಮಾಡೋಣ. ಆ ನಿಟ್ಟಿನಲ್ಲಿ ಪ್ರಯತ್ನದಲ್ಲಿ ಮುಂದುವರಿಯಿರಿ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.